ಹಾಯ್ ಹಲೋ ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ತೋರ್ಸೋಕೆ ಕೊಟ್ಟಿರೋದು ಫೋನ್ ಹೋಲ್ಡರು. ನೀವೇ ನೋಡ್ತಾ ಇದ್ದೀರಲ್ವಾ, ನೋಡಿಬಿಡಿ ಎಷ್ಟು ಸ್ಮಾರ್ಟಾಗಿದೆ ಅಲ್ವಾ, ಎಷ್ಟು ಚಿಕ್ಕದಾಗಿ ಕಾಣಿಸ್ತಿದೆ. ಬಟ್ ಈಗ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ಇದನ್ನು ಫಸ್ಟು ಓಪನ್ ಮಾಡ್ಕೊಂಬಿಟ್ಟು ಕೆಳಗಡೆ ಗ್ರಿಪ್ಪಿಗೆ ಕೆಳಗಡೆ ಕೂರ್ಸೋದಕ್ಕಿದು ಅನಿಸುತ್ತೆ. ಈ ಥರ ಕೂರ್ಸೋಕ್ಕೆ ನೋಡಿ ಎಷ್ಟು ನೀಟಾಗಿ ಕುತ್ಕೊಂಡಿದೆ. ಅದನ್ನು ಹಾಗೆ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಮೇಲ್ಗಡೆ ಅದನ್ನು ಎಳಿಬೋದು. ಅಂದರೆ ಎಷ್ಟು ನಿಮಗೆ ಲೆಂತ್ ಬೇಕು ಅಷ್ಟು ಉದ್ದ ಮೇಲ್ಗಡೆ ಎಳ್ಕೊಂಡು ತುಂಬ ದೂರ ಇರೋದು ಸಮೇತ ಕ್ಯಾಪ್ಚರ್ ಮಾಡ್ಬೋದು. ಇದು ತುಂಬ ರಂಗೋಲಿ ಬಿಡೋರಿಗೆ ಮತ್ತು ಕುಕ್ಕಿಂಗ್ ಚಾನಲವ್ರಿಗೆ ತುಂಬ ಯೂಸ್ ಆಗುತ್ತೆ. ನೋಡಿ ಎಷ್ಟು ಚಿಕ್ಕದಾಗಾದ್ರೂ ಮಾಡ್ಕೊಬೋದು ಅಥವಾ ದೊಡ್ಡದಾಗಾದರೂ ಮಾಡ್ಕೋಬೋದು. ಮೇಲ್ಗಡೆ ಇದು ಫೋನ್ನ ಮೊಬೈಲ್ನ ಹೋಲ್ಡ್ ಮಾಡುತ್ತೆ. ನೋಡ್ತಾ ಇದ್ದೀರಲ್ವ, ಆ ಕಡೆ ಈ ಕಡೆ ಗ್ರಿಪ್ ಇದೆ. ಅದು ನೀಟಾಗಿ ಓಪನ್ ಮಾಡೋಕ್ಕೆ ಬರ್ತಾಯಿಲ್ಲ, ಇರಿ ಒಂದು ನಿಮಿಷ ಓಪನ್ ಮಾಡಿಬಿಡ್ತೀನಿ. ನೋಡಿ ಅದನ್ನು ರೊಟೇಟ್ ಮಾಡ್ಕೋಬೋದು. ರೊಟೇಟ್ ಮಾಡಿಕೊಂಡು ನಿಮಗೆ ಹೇಗೆ ಬೇಕೋ ಹಾಗೆ ಅದನ್ನು ಕನ್ವರ್ಟ್ ಮಾಡಿಕೊಂಡು ಫೋನ್ನ ಇಡ್ಬೋದು. ಅದರೊಳಗಡೆ ಇಟ್ಬಿಟ್ಟು ನೀವು ಕುಕ್ಕಿಂಗ್ ಚಾನಲ್ ಮಾಡೋರಾಗಿರ್ಬೋದು ಅಥವಾ ರಂಗೋಲಿ ಚಾನಲ್ ಮಾಡೋರಾಗಿರ್ಬೋದು ಅಥವಾ ಬೇರೆ ಯಾವುದೇ ಫೋನ್ ಕ್ಯಾಪ್ಚರ್ ತೊಗೊಳೋರಾಗಿರ್ಬೋದು, ತುಂಬ ಚೆನ್ನಾಗಿ ಇದು ವರ್ಕ್ ಆಗುತ್ತೆ. ನೋಡಿ ಹೇಗೆ ಬೇಕೋ ಹಾಗೆ ರೊಟೇಟ್ ಮಾಡ್ಕೋಬೋದು. ಬಟ್ ಇದ್ರ ಜೊತೆಯಲ್ಲಿ ನೋಡಿ ಈ ಥರ ರೊಟೇಟ್ ಮಾಡಿಕೊಂಡು ಯೂಟ್ಯೂಬಿಗೆ ಹಾಕೋರು ಎಲ್ಲರೂ ಹೇಗೆ ಬೇಕೋ ಅದನ್ನು ಸೆಟ್ ಮಾಡ್ಕೋಬೋದು. ಇದು ನೋಡಿ ಲೈಟ್ ಬೇರೆ ಕೊಟ್ಟಿದ್ದಾರೆ, ಯಾಕಂದರೆ ಕೆಲವೊಂದು ಸರ್ತಿ ಲೈಟ್ ಫೋಕಸ್ ಅದರಲ್ಲೇ ಇದ್ದರೆ ಇನ್ನೂ ಚೆನ್ನಾಗಿ ಕಾಣುತ್ತೆ ವೀಡಿಯೋಸು ಎಲ್ಲ ಫೋಟೋಸ್ ಎಲ್ಲನೂ. ಸೊ ಹಂಗಾಗಿ ಇದು ಬಂದು ಬ್ಲೂಟೂತ್ ಹಾಕ್ಕೊಳೋದಂತೆ, ಹಾಗೆ ಅದರಲ್ಲೇ ಇಟ್ಬಿಡೋಣ, ಅದರಿಂದ ನಮಗೇನು ಯೂಸ್ ಇಲ್ಲ ಸದ್ಯಕ್ಕೆ. ನೋಡಿ ಕೆಳಗಡೆ ನೀಟಾಗಿ ನೀವು ತುಂಬ ದೂರದಿಂದ ತೆಗಿತಿದ್ದೀರ ಅಂದರೆ ಕೆಳಗಡೆ ಈ ಥರ ಇಟ್ಬಿಟ್ಟು ತೆಗಿಬೋದು. ಕುಕ್ಕಿಂಗ್ ಚಾನಲ್ ಯೂಸ್ ಮಾಡ್ತಿರೋರು ಅಷ್ಟೇ, ಅಥವಾ ರಂಗೋಲಿ ಚಾನಲ್ ಯೂಸ್ ಮಾಡ್ತಿರೋರು ಎಲ್ರಿಗೂ ತುಂಬ ಯೂಸ್ ಆಗುತ್ತೆ. ಯಾಕಂತಂದರೆ ನೀವು ರಂಗೋಲಿ ಹಾಕ್ತಿರ್ತೀರ, ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡಿರ್ತೀರ, ಫೋನ್ ಅಲ್ಲಾಡ್ತಾನೇ ಇರುತ್ತೆ, ಬಟ್ ರಂಗೋಲಿ ನೀಟಾಗಿ ಕಾಣಿಸ್ತಾ ಇರಲ್ಲ, ಅದು ಅತ್ತ ಇತ್ತ ಮೂವ್ ಆಗ್ತಾ ಇರುತ್ತೆ. ಮತ್ತು ಕುಕ್ಕಿಂಗ್ ಚಾನಲವರು ಅಷ್ಟೇ, ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡು ಒಂದು ಕೈಯಲ್ಲಿ ಕುಕ್ನ ಇದು ಮಾಡೋಕ್ಕಾಗಲ್ಲ. ಸೊ ಅಂಥವರಿಗೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಸೊ ಬೇಕಿರೋರನ್ನು ಪರ್ಚೇಸ್ ಮಾಡ್ಕೋಬೋದು. ನೀವು ನೋಡಿ ಬೇಕಿದ್ರೆ ಒಂದು ಫೋನ್ ಇಟ್ಟೆ ತೋರಿಸ್ಬಿಡ್ತೀನಿ. ನೋಡಿ ಈ ಥರ ಹೋಲ್ಡ್ ಮಾಡಿ ಇಡ್ಬೋದು ಫೋನ್ನ. ನೀವು ದೂರದಿಂದ ಮಾಡ್ತಿದ್ರು ಆ ಥರ ಕೆಳಗಡೆನೇ ಇಟ್ಕೊಂಡು ಮಾಡ್ಬೋದು. ರಂಗೋಲಿ ಇದು ಮಾಡೋರು ಈಸಿ ಅಂದರೆ ಈಸಿ ಆಗುತ್ತೆ. ಕೆಳಗಡೆ ಇಟ್ಕೊಂಡೆ ರಂಗೋಲಿ ಹಾಕ್ತಾಯಿದ್ರೆ ನೀಟಾಗಿ ಕ್ಯಾಪ್ಚರ್ ಆಗುತ್ತೆ. ಮತ್ತು ಬೆಳಕಿಗೂ ಅಷ್ಟೇ ಲೈಟ್ ನೋಡಿ ಎಷ್ಟು ನೀಟಾಗಿ ಕೊಟ್ಟಿದ್ದಾರೆ. ಇರಿ ಒಂದು ನಿಮಿಷ, ನೀಟಾಗಿ ಕುತ್ಕೊತ ಇಲ್ಲ.
ಹಾಂ ನೋಡಿ, ಇನ್ಸ್ಟಾಗ್ರಾಮ್ಗೆ ರೀಲ್ಸ್ ಮಾಡೋರಾಗಿರ್ಬೋದು ಅಥವಾ ಬೇರೆ ಬೇರೆ ಟಿಕ್ ಟಾಕ್ ಮಾಡೋಕ್ಕಾಗಿರ್ಬೋದು, ಅಂಥವಕ್ಕೆಲ್ಲ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಯಾಕಂತಂದರೆ ಬರೀ 159 ರುಪೀಸು ಎಲ್ಲೆಲ್ಲೋ ಕಳೀತೀವಿ. ಈ ಥರ ತಗೊಂಡು ಚಾನಲ್ ಯೂಸ್ ಮಾಡೋರು ತುಂಬ ಯೂಸ್ಫುಲ್ ಐಟಮ್ಮು. ಯಾಕಂತಂದರೆ ಎಷ್ಟೆಷ್ಟೋ ಖರ್ಚು ಮಾಡ್ತೀರಾ, ಬಟ್ ಇದನ್ನು ತಗೊಂಡು ನೀವು ವರ್ಕ್ ಮಾಡ್ಕೊಳ್ಳಿ. ಯಾಕಂದರೆ ವರ್ಕ್ ಮಾಡ್ಕೊಳೋದ್ರಿಂದ ಎಲ್ಲಿನೂ ಎಲ್ಲ ಕಡೆ ಪರ್ಫೆಕ್ಟಾಗಿರುತ್ತೆ, ಯಾವುದೇ ಕಡೆ ಮಿಸ್ ಆಗೋದಿಲ್ಲ, ಏನಿಲ್ಲ. ನೋಡಿ, ನೀವು ಎಷ್ಟು ಹೈಟಿಗೆ ಬೇಕಾದ್ರೂ ಇಟ್ಕೋಬೋದು ಮತ್ತು ರೊಟೇಟ್ ಮಾಡ್ಕೋಬೋದು. ಮತ್ತು ಬೇಡ ಅಂದರೆ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿಗೆ ಹಿಂಗೆ ಇದನ್ನು ಕ್ಯಾರಿ ಮಾಡ್ಬೋದು. ನೋಡಿ, ಇದು ಫೋಲ್ಡಬಲ್ಲು, ಎಷ್ಟು ಚಿಕ್ಕದಾಗಿ ಫೋಲ್ಡ್ ಆಗುತ್ತೆ. ಇದು ಎರಡು ಕ್ಲೋಸ್ ಮಾಡಿಬಿಟ್ಟು ಫೋಲ್ಡ್ ಮಾಡ್ಬೋದು. ನೋಡಿ ಎಷ್ಟು ಚಿಕ್ಕದಾಗಿದೆ, ಅದರಿಂದ ಏನೂ ಪ್ರಾಬ್ಲಮ್ ಆಗೋಲ್ಲ. ಬ್ಯಾಗಲ್ಲಾದರೂ ಇಟ್ಕೊಂಡು ಹೋಗ್ಬೋದು ಅಥವಾ ಎಲ್ಲಾದರೂ ಹೋದತ್ರ ಕ್ಯಾರಿ ಮಾಡೋಕ್ಕೆಲ್ಲ ಚೆನ್ನಾಗಿರುತ್ತೆ. ಇದು ಬಂದು ಅದಕ್ಕೆ ಚಾರ್ಜರ್ ಹಾಕೋ ಪಿನ್ನು, ಲೈಟಿಗೆ ಲೈಟ್ ಚಾರ್ಜರ್ ಹಾಕ್ಬೇಕನ್ಸುತ್ತೆ. ಇದು ಕನೆಕ್ಟ್ರು ಎಲ್ಲ ಕೊಟ್ಟಿದ್ದಾರೆ. ಬೇರೆ ಫೋನ್ ಚಾರ್ಜರ್ಗೂ ಅಥವಾ ಇದಕ್ಕೋ ಕನೆಕ್ಟ್ ಮಾಡಿಕೊಂಡು ಚಾರ್ಜ್ ಹಾಕ್ಬೋದು ಅನಿಸುತ್ತೆ. ಆ ಲೈಟ್ ಕೊಟ್ಟಿರೋದ್ರಿಂದ ತುಂಬ ಯೂಸ್ ಆಗುತ್ತೆ. ಯಾಕಂತಂದರೆ ಲೈಟ್ ಫೋಕಸ್ಗೆ ಇನ್ನೂ ಚೆನ್ನಾಗಿ ವೀಡಿಯೋಸ್ ಬರುತ್ತೆ. ನೋಡ್ತಾ ಇರ್ಬೋದು, ಇದ್ರ ಮೇಲ್ಗಡೆ ಎಷ್ಟು ನೀಟಾಗಿ ಯೂಸ್ ಮಾಡ್ಬೋದು ಅಂತಲೂ ಅದ್ರ ಮೇಲ್ಗಡೆನೇ ಕೊಟ್ಬಿಟ್ಟಿದ್ದಾರೆ. ಅದನ್ನು ನೋಡಿಕೊಂಡು ನೋಡಿ ಎಷ್ಟು ಕ್ಲಿಯರಾಗಿದೆ. ಆನ್ಲೈನಲ್ಲಿ ಆರಾಮಾಗಿ ತೊಗೋಬೋದು. ನೀವು ಇದನ್ನೇ ಬೇರೆ ಕಡೆ ಪರ್ಚೇಸ್ ಮಾಡ್ತೀರಾ ಅಂದರೆ ತುಂಬ ಕಾಸ್ಟ್ಲಿ ಆಗುತ್ತೆ. ಅದಕ್ಕಿಂತ 159 ರುಪೀಸು ಇಷ್ಟ ಆದರೆ ತೊಗೊಳ್ಳಿ, ಇಲ್ಲಾಂತಂದರೆ ನಿಮ್ಮಿಷ್ಟ. ಯಾಕಂತಂದರೆ ಇದಕ್ಕೆಲ್ಲ ನಾವೇನು ಇದು ಮಾಡಲ್ಲ. ಬಟ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.